ಅಯ್ಯೋ, ಆ ಸೊಂಟ ಹಿಡ್ಕೋಬೇಕಾದ್ ಕೈ ಈ ಬ್ಯಾಪೆ ಮುಂಡೆ ಹಿಡ್ಕೊಬಿಟ್ಟೈತಲ್ಲ.
ಅಪ್ಪರೇ, ಏನು ಶಬ್ದ
ಹಾ ಹಾ, ಏ ಏ ಏ ಏ, ಶಬ್ದ ಅಲ್ಲ ಅದು, ಲಿಂಗ ಲಿಂಗ ಪೂಜೆ ಮಾಡ್ತವ್ರಲ್ಲ
ಯಾಕೆ ಮಾಳು?
ಇಲ್ಲ ಅಪ್ಪವ್ರೆ,
ಅವರು, ಲಿಂಗ ನೋಡೋರೆ, ಅದಕ್ಕೆ ಎದ್ರಕೊಂಡವ್ರೆ.
ಇಲ್ಲ ಅಪ್ಪವ್ರೆ, ಏನೋ ಅನಾಹುತ ನಡೀತೈತೆ.
ಮರಿಯಪ್ಪ ಮರಿಯಪ್ಪ, ಏ ನೀನೇನ್ರು ನಾನ್ ಗ್ಯಾರಂಟಿ ಕೊಡ್ತೀನಿ ಸುಮ್ನೆ.
ನನ್ನೆಂದ್ರಿಗೇನು
ಲಿಂಗ ನೋಡೋಳಲ್ಲ ಅದಕ್ಕೆ ಆ ಅಂದೋಳೆ.
ಮಾಳು ಬಾ ಮಾಳು, ಕುಳಿತುಕೋ.
ಯಬ್ಬಾವೇ ಮಲಿಕಂಡೈತಿ, ನೀನೇನ್ರು ಮಲಿಕಳಲ್ವಾ?
ಒಂದ್ ಕಿತ್ತ ನೋಡ್ಕೊಂಡ್ ಬರ್ತೀನಿ ಅಪ್ಪವ್ರೆ.
ಓಂ ಹರ ಹರ,
ಏ ಓಂ ಶಿವ ಶಿವ, ಓಂ ಶಿವ ಶಿವ, ನಡಿಲಿ ನಡಿಲಿ ನಡಿಲಿ.
ಓಂ ಹರ ಹರ ಹರ. ಆಹಾ ಮಾಳು,
ಆ
ಅಪರೇ,
ಅಂದ್ಹಾಗೆ ಆದಷ್ಟು ಬೇಗ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ.
ಅಪ್ಪವ್ರೆ,
ಮತ್ತೆ ಈ ಕೀಳು ಪಾಳು ಇದೆಲ್ಲ ಯೋಚನೆ ಮಾಡಬೇಡ, ನಮ್ಮ ಪ್ರೀತಿ ಅಷ್ಟೇ ಸಾಕು.
ಆ
ಅಪರೇ, ನಾನು ಅಷ್ಟೊಂದು ಸುಂದರವಾಗಿದ್ದೀನಿ ಅಪರೇ.
ಹಾ ಹೌದು, ನೀನು ಕೀಳು ಕುಲದ ಹೆಣ್ಣಾದ್ರೂ ನೋಡಿದ್ರೆ ರಂಬೆ ಮೇನಕೆ ಊರ್ವಶೆ ಎಲ್ಲ ನಾಚಿ ನೀರಾಗೋಗ್ಬೇಕು, ಅಷ್ಟು ಸುಂದರವಾಗಿದ್ಯಾ.
ಗುರುವೇ ಬೇಗ ಮುಗ್ಸಿ ಗುರುವೇ, ಈ ಪ್ಯಾದ ಮುಂಡೆ ಹಿಡಿಯಕ್ ಆಯ್ತಿಲ್ಲ ನನ್ ಕೈಲೇ.
ಮತ್ತೆ ನಿನ್ನ ನೋಡ್ತಾ ಇದ್ರೆ ನನ್ನ ಮೈಯೆಲ್ಲ ಜುಮ್ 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 ಅಂತೈತೆ.
ಕುಡ್ದಿರೋ ಎಣ್ಣೆ ಎಲ್ಲ ಇಳ್ದೋಯ್ತು ಈ ಮುಂಡೆದಕ್ಕೆ ಹಿಡ್ದು ಇದು.
ಹೌದಾ ಅಪ್ಪರೇ, ನಿಮ್ಮನ್ನ ನೋಡ್ತಾ ಇದ್ರು ಅಷ್ಟೇ ನನ್ ಜೀವ ಜುಮ್ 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 ಅಂತ ಇದೆ.
ಆಹಾ, ಹಾಗಾದ್ರೆ ಹಾಗಾದ್ರೆ ಯಾವಾಗ ಬರ್ಲಿ ನಿಮ್ಮ ಮನೆಗೆ? ಅಂದಾಗೆ ಮಕ್ಳು ಫಲ ಕೊಡೋದಿಕ್ಕೆ ಇದೇ ಸರಿಯಾದ ಸಮಯ.
ಓ ಏ ಪ್ಯಾದ ಮುಂಡೆ ಹೋಗ್ಬಾರ್ದು ಕಣೋ.
ಸ್ವಾಮಿಯವ್ರ, ನಾನು ಒಂದ್
ಆ
ಇದೇನಿದು?
ಕ್ಷಣನು ನನ್ನ ಹೆಂಡ್ರನ ಬಿಟ್ಟೇ ಇರ್ತಿರ್ಲಿಲ್ಲ.
ಇದು ಒಳ್ಳೆ ಟೈಮು.
ಆ
ಒಂದೇ ಒಂದ್ ಕಿತ್ತ ನೋಡ್ಕೊಂಡ್ ಬರ್ತೀನಿ.
ಮರಿಯಪ್ಪ, ನಿಂಗೆ ಮಕ್ಳು ಫಲ ಬೇಕೋ ಬೇಡವಾ?
ಬೇಕು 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 ಆದ್ರೆ
ನೀನು ಗಂಡಸು ಅನಿಸ್ಕೋಬೇಕೋ ಬೇಡವಾ?
ಬೇಕು.
ಬೇಕಾ? ಅಮಿಕೋ ಜಾಸ್ತಿ ಕಂಡುಬಿಟ್ಟದು ಹಿಂಗ ಅಂದಲ್ಲ, ಜಾಸ್ತಿ ಜನಗಳು ಕಂಡುಬಿಟ್ಟದು ಅಂತಂದೆ. ಆ ಗುರುವೇ
ಓಂ ಹರ ಹರ.
ಆಯ್ತಾ?
ಇನ್ನೇನ್ ಮುಗೀತಾ ಇದೆ.
ಬೇಗ ಮುಗ್ಸಿ, ಇಲ್ಲಿ ತಡಿಯಕ್ ಆಯ್ತಾ ಇಲ್ಲ ಕಾವು.
ಅಂದ ಹಾಗೆ ನಿಮ್ಮ ಅಕ್ಕ ಮನೇಲಿ ಇರ್ತಾರ?
ವಾಸಿ ನೋಡ್ಕೊಂಡ್ ಬಂತೀನಿ.
ಅಂದ ಹಾಗೆ ನಿಮ್ ಮನೆಗ್ ಬಂದಾಗ ನಿನ್ ಗಂಡ ಇದ್ರೆ ಏನ್ ಮಾಡೋದು?
ಅಪ್ಪರೇ, ನೀವ್ ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬೇಡಿ.
ಹಾ ಹಾ
ನನ್ ಗಂಡನ ಏನಾದ್ರೂ ಒಂದ್ ಕೆಲ್ಸ ಹೇಳಿ ಆಚೆ ಕಳಿಸ್ತೀನಿ.
ಮಕ್ಕಳು ಮಕ್ಕಳು
ಆಹಾ, ಓ ಹಾ, ಮತ್ತೆ
ಅಪ್ಪರೇ, ಬರುವಾಗ ನೀವು ಒಬ್ರೇ ಬರ್ಬೇಡಿ. ಹೊರಗಡೆ ಅವರಲ್ಲ ಒಣಗೋಗಿರೋ ನುಗ್ಗೆಕಾಯಿ ಸ್ವಾಮಿಗಳು, ಅವರನ್ನು ಜೊತೆಲಿ ಎತ್ತಾಕ ಬನ್ನಿ.
ಹಾ ಭಕ್ತಳೆ ಶಿವ ಪೂಜೆಲ್ ಕರಡಿ ಬಿಟ್ಟಂಗೆ ಅವನ್ ಯಾಕೆ?
ಏ, ಆತರ ಏನು ಆಗೋದಿಲ್ಲ ಹೇಳಿ. ಯಾಕಂದ್ರೆ ನನ್ ಹಾಗೆ ಬಹಳ ವರ್ಷದಿಂದ ಮಕ್ಳಾಗ್ದೇ ಇರೋ ನಮ್ಮ ಅಕ್ಕ ಒಬ್ಳು ಮನೆಯಾಗವಳೆ.
ಓ
ಅವಳ ಹೆಸರು ಕಾಳವ್ವ ಅಂತ.
ಕಾಳವ್ವ ಮಾಳವ್ವ ಆಗಬಹುದು.
ನಮ್ಮಕ್ಕ ನಿಮ್ ಚಿಕ್ಕ ಸ್ವಾಮಿಗಳನ್ನ ನೋಡ್ಕತಾರೆ, ನಾವು ನಿಮ್ಮನ್ನ ನೋಡ್ಕತೀವಿ.
ಹಾ, ಹಾಗಾದ್ರೆ ಆಗಬಹುದು, ನಾವು ತಪ್ಸೋದೇ ಇಲ್ಲ, ಬಂದೇ ಬರ್ತೀವಿ ಮಾಳು.
ಸರಿ ಅಪ್ಪರೇ, ಹಾಗಾದ್ರೆ ನಾನ್ ಬಂದು ಬಹಳ ಹೊತ್ತಾಯ್ತು, ನಾನಿನ್ ಹೊರಗ್ ಬರ್ಲಾ?
ನಿನ್ನನ್ ಕಳ್ಸಕ್ಕೆ ಮನ್ಸೇ ಇಲ್ವಲ್ಲ ಮಾಳು.
ಹೇಗಿದ್ರು ಮನೆಗ್ ಬರ್ತಿರಲ್ಲ ಅಪ್ಪರೇ, ಅಲ್ಲೇ ಬೇಗ ಶುರು ಹಚ್ಕೊಳ್ಳೋರಂತೆ ಬುಡಿ.
ಆ ದಿನಕ್ಕೋಸ್ಕರ ಕಾಯ್ತಾ ಇರ್ತೀನಿ.
ಸರಿ ಅಪ್ಪರೇ, ನಾನಿನ್ ಬರ್ಲಾ?
ಆಗಬಹುದು ಮಾಳು.
ಅಯ್ಯೋ ಅಯ್ಯೋ ಅಯ್ಯೋ, ಬಾರೋ ಬಾರೋ ಬಾರೋ. ಅಯ್ಯೋ ಅಯ್ಯೋ, ನೀನು ಹೋಗ್ಬೇಡ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ನೀನು ಮಕ್ಳು ಬೇಕೋ ಬೇಡವೋ? ನಿನ್ ಗಂಡ್ಸ್ ಅನ್ಸ್ಕೋಬೇಕೋ ಬೇಡವೋ?
ಬೇಕು ಬೇಕು, ಆದ್ರೂ ನನ್ನ ಎಂಟ್ರು ಬಿಟ್ಬಿಡಕ್ಕಾಗ್ತಾ ಇಲ್ಲ ಸ್ವಾಮಿಗಳೇ.
ಆಯ್ತು, ನೀನ್ ಕಷ್ಟನ ನೋಡಕ್ಕಾಯ್ತಿಲ್ಲ, ನಾನೇ ಒಳಗೋಗ್ತೀನಿ. ಹೆಂಗ್ ನಡೀತೈತಿ ಲಿಂಗ ಪೂಜೆ ಅಂತ. ಕೂತ್ಕೋ.
ಜೊತೆಗೆ ನಾನು ಬರ್ತೀನಿ.
ಬೇಡ, ಮಕ್ಳು ಬೇಕೋ ಬೇಡವಾ?
ಬೇಕು ಬೇಕು.
ಕೂತ್ಕೋ. ಗುರುವೇ.
ಶಿಷ್ಯ
ಓ ಏನಪ್ಪಾ ಇಷ್ಟೊಂದು ಬೆವ್ರ್ತವ್ರೇ, ಚೆನ್ನಾಗ್ ಆಗೈತೆ ಚೆನ್ನಾಗಾಗೈತೆ ಚೆನ್ನಾಗೈತೆ. ಗುರುವೇ,
ಶಿಷ್ಯ,
ಕರ್ದಿದ್ದು ಕಾರಣ?
ಕಾರ್ಯ ಎಲ್ಲ ಸುಗಮವಾಗಿ ಮುಗೀತು.
ಹೌದು, ನಿಮ್ ಬೆವ್ರು ನೋಡಿದ್ರೆ ಗೊತ್ತಾಯ್ತೈತೆ ಎಷ್ಟು ಚೆನ್ನಾಗ್ ಕಾರ್ಯ ಮಾಡಿದೀರಾ ಅಂತ.
ಅಂದ ಹಾಗೆ ಶಿಷ್ಯ, ಅಂದ ಹಾಗೆ
ಅಂದಾಗೆ ಮಾಡು.
ನನ್ನ ಮಾಳುಗೆ
ಆಗ್ಲಿ ಆಗ್ಲಿ, ಆಗ್ಬೋದು.
1 kg ದ್ರಾಕ್ಷಿ, 1 kg ಗೋಡಂಬಿ
ಅದೇ ದ್ರಾಕ್ಷಿ ಒಣಗೋಗೈತಲ್ಲ ದ್ರಾಕ್ಷಿ ಅದಾ?
ಅಲ್ಲ, 1 kg ರಸಬಾಳೆಹಣ್ಣು,
ಓ, ಒಣಗೋಗಿರೋ ರಸಬಾಳೆ. ಹಾ,
ಹಾಗೆ ಕಲ್ಸಕ್ರೆ, ಕಲ್ಲಂಗಡಿ, ಸೇಬು ಎಲ್ಲಾನು ಒಂದೊಂದು kg ತುಂಬಿ ಅವಳು ಮೊಡಲ್ ತುಂಬಿಸಿ ಕಳಿಸು ಶಿಷ್ಯ.
ಓ, ಇವಂದೇ ಕಲ್ಸಕ್ರೆ ತಗೊಂಡೋಗಿ ಇಡ್ಬೇಕಲ್ಲಿ. ಹಾ, ಎಲ್ಲಿಟ್ಟಿದ್ದೀರಾ ಗುರುವೆ?
ಅದೇ ಕಣೋ ಗುಡಾಣದಲ್ಲಿ.
ಆ,
ಇಲ್ಲಲ್ಲ ಕಣೋ, ಹಿಂದೆ ಹಿಂದೆ ಬೇಗ ತಂದ್ಕೊಡೋ ಮೂರ್ಖ.
ಹಿಂದೆ ಗುಡಾಣನಾ? ಹಾ, ಆಗ್ಲಿ ಆಗ್ಲಿ. ಯಾವ ಗುಡಾಣನೋ ಏನೋ. ಗುರುವೆ, ನೀವ್ ಹೇಳಿದ್ದು ಖರ್ಜೂರ, ಬಾಳೆಹಣ್ಣು, ರಸಬಾಳೆ, ಕಲ್ಲು ಕಲ್ಲು ಕಲ್ ಸಕ್ಕರೆ ಅದೇನಿರ್ಲಿಲ್ಲ, ನೆಂಚ್ಕೊಳಕ್ಕಿತ್ತಲ್ಲ ಚಿಪ್ಸು, ಅದೇ ಇದು ಅನ್ಕೊಂಡ್ ಕೊಡ್ತಾವ್ನಿ.
ಕೊಟ್ಟು ಕಳಿಸೋ.
ತಗ ಮಾಡವ, ಇಟ್ಕೋ. ಹುಷಾರಾಗೆ ಮನೆಗ್ ಬಂದಾಗ ನಮ್ಗೇನು ಇಲ್ವೇ?
ಅವರಿಗೆ ತಪ್ಪಿದ್ರು ನಿಮಗ್ ಮಾತ್ರ ತಪ್ಪಕ್ಕಿಲ್ಲ ಬಿಡಿ.
ಅಯ್ಯೋ, ಅಂದಾಗ ಯಾವಾಗ?
ಇದಕ್ಕೆಲ್ಲ ಕಾರಣಕರ್ತರು ನೀವೇ ಅಂದ ಮೇಲೆ ನಿಮ್ಮನ್ ಸುಮ್ಮನೆ ಬುಡಕ್ಕಾದದೆ.
ಹೌದು ಹೌದು.
ಅದಕ್ಕೆಯ ಸ್ವಾಮಿಗಳ ಹತ್ರ ಎಲ್ಲಾನು ಹೇಳಿದೀರಿ.
ಸ್ವಾಮಿಗಳ ಹತ್ರನ ಏನ?
ನಮ್ಮಕ್ಕ ಅವಳೆ.
ಅಯ್ಯೋ, ನೀನೇ ಹಿಂಗಿರ್ಬೇಕಾದಾಗ ನಿಮ್ಮಕ್ಕ ಅದ್ ಹೆಂಗಿದಳು ತಡಿಯಕ್ಕಾಯ್ತಿಲ್ಲ. ಬಾ, ಈಗ್ಲೇ ಬಂದ್ಬಿಡ್ತೀನಿ ನಡಿ, ಬಾ ಹೋಗೋಣ.
ನನಗ್ ಗೊತ್ತು ಸಿಕ್ಕಾಪಟ್ಟೆ ಅರ್ಜೆಂಟ್ ಆಗಿದ್ದೀರಾ ಅಂತ.
ಹೌದು ಹೌದು.
ಓಸಿ ತಡ್ಕಳಿ, ಹೇಳಿದೀನಿ ಯಾವತ್ ಬರ್ಬೇಕು ಏನ್ ಬರ್ಬೇಕು ಅಂತ. ನಮ್ಮ ಅಕ್ಕ ಮಾತ್ರ ನಿಮಗೆ ಸರಿಯಾದ ಸೆಟಪ್ಪು. ಹ್ಞೂ, ಯಾಕಂದ್ರೆ ಒಂದ್ಸತಿ ಹಿಡ್ಕೊಂಡು ಅಮುಕಿದ್ರೆ ಕೆಳಗಡೆ ಮ್ಯಾಕ್ ಬಂದ್ಬಿಡ್ತದೆ.
ಹೌದಾ? ಅಯ್ಯೋ, ನನಗೂ ಅದೇ ಬೇಕಾಗಿರೋದು. ಕೆಳಗಮ್ಕುದ್ರೆ ಮ್ಯಾಲ್ ಬರೋತರ. ನೋಡು ಮಾಳು, ನಮ್ ಸ್ವಾಮಿಗಳು ದೊಡ್ಡ ಸ್ವಾಮಿಗಳು ಚೆನ್ನಾಗಿ ನಿನ್ಗೆ ಹರಿಸ್ಬಿಟ್ಟವ್ರೆ ಬೇವ್ರನ್ನ.
ಏನ?
ಅದಕ್ಕೆ ಹೊಟ್ಟೆ ತಂಪಾಗ್ಲಿ ಅಂತ ತಗ ನೀರ್ ಕುಡ್ಕೊಂಡೋಗು. ಯಾಕೆಂದ್ರೆ ನಂಗೂ ಮನೆಗ್ ಬರಕ್ ಹೇಳಿದ್ಯಲ್ಲ, ಆ ಖುಷಿಗೆ ಈ ಬಾಟ್ಲು ನೀರು.
ಶಿಷ್ಯ, ಯಾಕೋ ಕಾಲಹರಣ ಮಾಡ್ತೀಯಾ?
ಆ
ಅವಳು ಮನೆಗೆ ಹೋಗಿ ಗೋಡಂಬಿ ದ್ರಾಕ್ಷಿ ಕಲ್ಸಕ್ರೆ ತಿಂದು ತಯಾರಾಗ್ಲಿ, ಕಳಿಸ್ಕೊಡೋ.
ಆ ಓಹೋ, ಆಗ್ಲೇ ಸ್ವಾಮಿಗಳು ಆಗ್ಬಿಟ್ಟವ್ರೆ.
ಸ್ವಾಮಿಗಳೇ, ನಾನಿನ್ ಬರ್ಲಾ?
ಮಾಳು ಮಾಳು ಮರಿಬೇಡ.
ನಿಮ್ಮನ್ನೆಲ್ಲಿ ಮರಿತೀವಿ ಹೇಳಿ, ನಿಮ್ದ ಕಿತ್ತು ಕೈ ಕೊಡಗಂಟ.
ಗಂಡ ಗಂಡ
ಮಾಳು, ಹೇಳಿದ್ದೆಲ್ಲ ನೆನಪಿದೆ ತಾನೇ?
ಅಪರ ಎಲ್ಲಾನು ನೆನ್ಪೈತೆ ಅಪರ.
ಗೊರ್ಗಳೇ, ನಾಲ್ಕನೇ ಹೆಣ ನಿಮ್ದೆ ಅಂತ ಪಕ್ಕ ಫಿಕ್ಸ್ ಆಗೋಯ್ತು.
ನೋ, ನೀನ್ ನನ್ ಶಿಷ್ಯನೋ ಇಲ್ಲ ಸತ್ರನೋ?
ಏ ಇಲ್ಲ, ಶಿಷ್ಯ ಶಿಷ್ಯ.
ಆಗ್ಬಾ ದಾರಿಗೆ.
ಇದ್ಯಾಕೋ ಹಿರಿಯ ಹಿಂಗ್ ನೋಡ್ತಾ ಇದೀಯೇ, ಏನಾಯ್ತು?
ಏನ್ ಮಾಡಿದ್ರಿ ಮಾಳುಗೆ? ಅವ್ರ ಗಂಡ ಎಲ್ಲ ತಡುಕ್ತವನೆ. ಏನಾದ್ರೂ ಉದ್ರಿಗಿಸ್ ಕಳ್ಸಿದೀರಾ ಏನು?
ಅಲ್ಲ ಕಮ್ಮಿ,
ಒಳಗಡೆ ಏನು ಮಾಡಿಲ್ಲ ತಾನೇ?
ಹೋಗುವಾಗ ಗದ್ ಗದ್ ಗದ ಅಂತ ನಡ್ಕೊಂಡೋದೆ, ಭಯ ಪಟ್ಕೊಂಡೋದೆ. ಬರ್ಬೇಕಾದ್ರೆ ನುಲ್ಕೊಂಡು ನಗ್ನಗ್ತಾ ಬರ್ತಾ ಇದೆಯಲ್ಲ ಅಮ್ಮಿ, ಅಂತದೇನಮ್ಮಿ ಆಯ್ತು?
ಹಿರಿಯ ಸ್ವಾಮಿಗಳದು ಹೆಂಗದೆ ಗೊತ್ತಾ?
ಆ ಏನು
ಮಂತ್ರ ಮಂತ್ರ ಮಂತ್ರ.
ಹಂಗ ಉಳ್ಕೊಂಡೆ.
ನನಗೆ ಎಲ್ಲ ತರ ಮಂತ್ರನೂ ಹಾಕೋರೆ.
ಆ ಆ
ಚೂರು ಪಾರು ಉಳ್ದಿದ್ರೆ ನೀ ಬಕ್ಕಂಡ್ ನಿಂತ್ಕ ನಿನಗೂ ಹಾಕ್ತಾರೆ.
ಆ ಹೌದಾ? ಹಾಕಿಸ್ಕೊಂಬರ್ಲ ಹಂಗಡೆ?
ಮೊದ್ಲೋಗು ಮೊದ್ಲೋಗು, ಹುಷಾರು. ಮೂಳೆ ಗಿಳೆ ಮುರಿದೋದವು ಹಾಕಿದ್ರ ರಪ್ಸಕ್ಕೆ.
ಸಾಮ್ಗಳೇ,
ಹೋಗ ಕಡೆ.
ಅಲ್ಲ ತಮ್ದು ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದೆ,
ನಂದೇ ಮಾಡು, ನಾನು ಸ್ವಾಮಿ ಅಲ್ವಾ,
ನಿಮ್ದು ಬೀಳ್ತೀನಿ ತಗೊಳ್ಳಿ.
ಅವ್ರ ಹತ್ರನೇ ಬೀಳ್ಬೇಕಾ?
ಹರೋ ಹರ.
ಹೇಳ ಮೇಲೆ, ಎದ್ದೇಳ ಮೇಲೆ. ದುರುಳ, ನನ್ನ ಹತ್ರನೂ ಬರ್ಬೇಡ ನೀನು.
ಸ್ವಾಮಿಗಳೇ, ಇವನಿಗೆ ನೈಸ್ ಹೊಡೆದ್ರೇನೆ ಮಾಳವನ ಹತ್ರ ಕೆಲಸ ಆಗೋದು.
ಹಾ
ಹೌದಾ?
ಹಾ ಹಾ,
ಹಾಗಿದ್ರೆ ಉಳ್ದಿದ್ ಪಳ್ದಿದ್ದೆಲ್ಲ ಇದ್ರೆ ಬಳದ್ ಕಳ್ಸೋ.
ಏನು
ನಮಗೂ ಹಸಿ ಪ್ರಸಾದ.
ಅಯ್ಯಯ್ಯೋ, ಏನೋ ಇವನು ಹಿಂಗ್ ಬೇಡ್ತಾವನೆ. ಹೇ, ದೂರ ನಿಲ್ಲು, ದೂರ. ಕೊಟ್ ಕಳ್ಸೋ.
ಏನ
ಉಳ್ದಿರೋದೇನಾದ್ರೂ ಕಡ್ಲೆ ಪುರಿ ಇದ್ರೆ ಕೊಟ್ ಕಳ್ಸೋ. ಹೋಗ್ತಾ ದಾರಿಲಿ ಮೇಯ್ಕೊಂಡು ಹೋಗ್ಲಿ.
ಏನಿದದು ಬದ್ನೆಕಾಯಿ ಇದ್ದಿದ್ದು ಒಂದು ಅದೇನೋ ಚಿಪ್ಸ್ ಇತ್ತು, ಅದನ್ನು ಕೊಟ್ ಕಳಿಸ್ದೆ ಮಾಳವಂಗೆ. ಇವನ್ ಕಡ್ಲೆಪುರಿ ಎಲ್ಲಿಂದ ತರ್ಲಿ? ಮ್ಯಾನೇಜ್ಮೆಂಟ್ಗೆ ಹೇಳ್ಬೇಕಾಗಿತ್ತು ಮೊದ್ಲೇನೆ ಕಡ್ಲೆಪುರಿ.
ಏನ್ ಸಿಗ್ತದ ಅದು ಕೊಟ್ ಕಳ್ಸೋ.
ಉಪ್ಪಿನಕಾಯಿ ಐತೆ ಕೊಡ್ನಾ?
ಅದ್ನೇ ಕೊಟ್ ಕಳ್ಸೋ ಪ್ರಸಾದ ಅಂತೇಳಿ.
ಆಗ್ಬೋದು ಆಗ್ಬೋದು. ನೋಡೋ ಮರಿಯಪ್ಪ, ತಗೋ. ಭಕ್ತಾದಿಗಳು ಜಾಸ್ತಿ ಆಗಿದ್ರಿಂದ ಪ್ರಸಾದ ಎಲ್ಲ ಖಾಲಿಯಾಗಿದೆ. ಉಳ್ದಿರೋದು ಈ ಉಪ್ಪಿನಕಾಯಿ. ರೋಡ್ ಉದ್ದನ ಅಕ್ ಅಕ್ ಅಂತ ನೆಕ್ಕೊಂಡು ಹೋಗು. ಹೋಗ್ ಸಾಮ್ಗಳ್ದು ಸಾಮ್ಗಳ್ದು ಅನ್ಕೊಂಡು ನೆಕ್ಕೊಂಡು ಹೋಗು.
ಆಯ್ತು.
ಹಾ
ಏನ ಉಪ್ಪಿನಕಾಯಿ ಕೊಟ್ಟು ಕಳ್ಸವ್ರೆ? ಯವ್ವ, ನನಗಂತೂ ಚಿಪ್ಸ್ ಆದ್ರೂ ಸಿಕ್ತು, ನಿನಗ್ ಬರೀ ಉಪ್ಪಿನಕಾಯ?
ಗೊತ್ತಾಗ್ಲಿಲ್ವಾ?
ಏನು?
ರಾತ್ರಿ ಜಾಸ್ತಿ ಮೀಟ್ರ್ ಬರ್ಲಿ ಅಂತ ಇಬ್ರು ಒಂದೊಂದು ಪ್ಯಾಗ್ ಹಾಕೊಂಡು ತಿನ್ಲಿ ಅಂತ.
ಆ ಆ ನೋಡ್ದೇನೋ ರಾತ್ರಿ ಪೆಗ್ಗು ಇಲ್ಲ ಎಗ್ಗು ಇಲ್ಲ, ಬಾ ಹ್ಞೂ ಕಣಂತೆ ಪೆಗ್ಗಂತೆ ಪೆಗ್ಗು.
ಗುರುವೆ, ಮಾಳು ಸೊಂಟ
ಯಾಕೆ ಸಿಟ್ ಮಾಡ್ಕೋತೆ ಕಣಮ್ಮಿ?
ನಿನಗ್ ಬರೀ ಇಷ್ಟೇಯ ಕೊಟ್ಟಿದ್ದು?
ಹೆಂಗೈತೆ ಹಿಡ್ಕಂಡ್ರ?
ಹ್ಞೂ
ಅದೇ ಆವಾಗ್ಲೇ ತಿಳ್ಕೋಬೇಕಾಗಿತ್ತು,
ಚೆನ್ನಾಗಿ
ಹೌದಾ?
ಸಿದ್ದರಾಮಯ್ಯ ಯಾವಾಗ ಮ್ಯಾಕ್ ಬಂದ
ಚೆನ್ನಾಗ್ ಹಬ್ಬ ಆಗಿದೆ
ಅದೇ
ನಿಮ್ದೆಲ್ಲ ಕೆಳಗೋಯ್ತು ಅಂತ. ಯಾವಾಗ್ಲೂ ಸ್ತ್ರೀ ಶಕ್ತಿ, ನಿಮ್ದೆಲ್ಲ ನಿಸಕ್ತಿ. ಬಾ.
ಮಾಳು ಮಾಳು ಮಾಳು,
ಗುರುವೇ. ಮಾಳು ಅಂದ್ರ
ಇದೆಲ್ಲ ಮ್ಯಾಲೆ.
ಇನ್ನೇನ್ ನಿನ್ ಮನೆ ಹಾಳು ಅಂದೇನ್ಲ?
ನನ್ನ ಮನೆ ಯಾಕೋ ಹಾಳಾಗ್ಬೇಕು? ನೀನು ಸವಾಸ ಮಾಡಿ ನಾನೇ ಹಾಳಾಗ್ಬಿಟ್ಟಿದೀನಿ. ಇರ್ಲಿ, ಶಿಷ್ಯ ಶಿಷ್ಯ ಮಾಳು ಮನೆ ಮುಗಿಸ್ಕ ಬತ್ತೀನಿ, ಆಮೇಲೆ ಇಡ್ತೀನಿ ನಿನಗ್ ಬತ್ತೀನ. ಗುರುವೇ,
ಹೇಳೋ ಶಿಷ್ಯ.
ತಮ್ಮ ಅಪ್ಪಣೆ ಆದ್ರೆ ತೀರ್ಥ ಸೇವನೆ.
ಆಗ್ಬಹುದು ಆಗ್ಬಹುದು, ನಡಿ ನಡಿ ನಡಿ.
ಆ ಬನ್ನಿ ಬನ್ನಿ ಬನ್ನಿ.